Hello friends, welcome to Bharati's Hobby. ಸ್ನೇಹಿತರೆ, ನಮ್ಮ ಸ್ಕೂಲ್ನಲ್ಲಿ ಈ ಸಲ ಮಕ್ಕಳ ಸಂತೆಯನ್ನು ಆಯೋಜಿಸಿದ್ರು. ಮಕ್ಕಳು ಪೋಷಕರ ಸಹಾಯದಿಂದ ಹಲವಾರು ಅಪರೂಪದ ವಸ್ತುಗಳನ್ನು ತಂದು ಮಾರಾಟ ಮಾಡಿದರು. ಅದರಲ್ಲಿ ಅವರು ಕವಳಿಕಾಯಿಯನ್ನು ಕೂಡ ಇಟ್ಕೊಂಡಿದ್ರು. ಅದನ್ನು ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಈ ಕವಳಿಕಾಯಿಗೆ ಪುಸ್ತಕದ ಹೆಸರು ಕರಂಡೆಕಾಯಿ. ಅಂದರೆ ಹೆಚ್ಚಿನ ಭಾಗದಲ್ಲಿ ಇದನ್ನು ಕರಂಡೆಕಾಯಿ ಅಂತಲೇ ಕರೀತಾರೆ. ನಾನು ಹೈಸ್ಕೂಲ್ಗೆ ಹೋಗುವಾಗ ಒಂದು ಕಿಲೋಮೀಟ್ರ್ ದೂರ ನಡ್ಕೊಂಡು ಹೋಗಬೇಕಿತ್ತು. ಹೋಗುವಾಗ ಲೇಟ್ ಆಗುತ್ತಂತ ಬೇಗ ಬೇಗ ಹೋಗ್ತಿದ್ವಿ. ಆದರೆ ಸ್ಕೂಲಿಂದ ಬರುವಾಗ ಈ ಕವಳಿ ಹಣ್ಣು, ಮುಳ್ಳೆ ಹಣ್ಣು, ಸಂಪಿಗೆ ಹಣ್ಣು ಇವುಗಳನ್ನೆಲ್ಲ ಹುಡುಕಿಕೊಂಡು ಒಂದು ತಾಸು ತಡವಾಗಿ ಮನೆ ಸೇರ್ತಿದ್ವಿ. ಒಂದೆರಡು ಕಣ್ಣಿಗೆ ಕಾಣಿಸಿದ್ರೂ ಸಹ ಮುಳ್ಳುಗಳ ಮಧ್ಯೆ ಕೈ ಹಾಕಿ ತೆಗೆದು ತಿಂದರೆ ಅದೆಷ್ಟೋ ತೃಪ್ತಿ ನಮಗೆ ಸಿಗ್ತಾಯಿತ್ತು. ಆಗಿನ ಕಾಲದಲ್ಲಿ ಶಾಲೆಗೆ ಹೋಗುವ ಮಜಾನೇ ಬೇರೆ ಇತ್ತು. ಈ ಸ್ಕೂಲ್ ಬಸ್ ಬಂದಾಗಿಂದ ಈಗಿನ ಮಕ್ಕಳು ಆ ಅನುಭವಗಳಿಂದ ವಂಚಿತರು. ಈ ಕರಂಡೆಕಾಯಿಯನ್ನು ತಿನ್ನುವುದಕ್ಕಾಗಿಯೇ ಚಿಕ್ಕ ಪ್ಲಾಸ್ಟಿಕ್ಸ್ನಲ್ಲಿ ಉಪ್ಪನ್ನು ಕೂಡ ನಾವು ಒಯ್ತಾ ಇದ್ವಿ. ಹಲವಾರು ಜೀವಸತ್ವಗಳ ಆಗರವಾಗಿರುವ ಈ ಬೆಟ್ಟದ ಈ ಚೆರೀಸ್ಗಳನ್ನು ತಿಂದೇ ನಾವಿಂದು ಇಷ್ಟು ಗಟ್ಟಿಯಾಗಿ ನಿರೋಗಿಯಾಗಿ ಬದುಕ್ತಾ ಇರುವುದು. ಸ್ನೇಹಿತರೆ, ಕಾಡಲ್ಲಿ ಬೆಳೆಯುವ ಈ ಕವಳಿಕಾಯಿಯನ್ನು ನೀವು ಎಲ್ಲಾದರೂ ಮಾರ್ಕೆಟ್ನಲ್ಲಿ ನೋಡಿದ್ರೆ ಖಂಡಿತ ಬಿಡಬೇಡಿ. ಈ ರೀತಿ ಉಪ್ಪಿಗೆ ಹಾಕಿ ಇಟ್ಕೊಳ್ಳಿ. ಬೇಕಾದಾಗ ಉಪ್ಪಿನಕಾಯಿ ಮಾಡ್ಬೋದು, ಹಾಗೆ ಚಟ್ನಿಯನ್ನು ಕೂಡ ಮಾಡ್ಬೋದು. ಅಂಟು ಅಂಟಾಗಿರುವ ಈ ಬೀಜ ನೋಡಿ, ಇದು ಕೂಡ ತುಂಬ ರುಚಿಯಾಗಿರುತ್ತೆ. ಬೀಜದೊಟ್ಟಿಗೆ ಇದನ್ನು ತಿಂದರೆ ತುಂಬ ಖುಷಿ. ಸ್ನೇಹಿತರೆ ನೋಡಿ, ನಾನು ನಾಲ್ಕೈದು ಪ್ಯಾಕೆಟ್ಗಳನ್ನು ತೆಗೆದುಕೊಂಡಿದ್ದೆ. ಸೊ ಈಗ ನೋಡಿ, ಸ್ವಲ್ಪ ಉಪ್ಪನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಅದನ್ನೀಗ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೇನೆ. ಇವುಗಳನ್ನೆಲ್ಲ ಈಗ ನೋಡಿ ಒಂದು ಬಾಟ್ಲಿಯಲ್ಲಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಬಾಟ್ಲಿಯಲ್ಲಿ ಹಾಕಿದ ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಅಲ್ಲೇ ಸೇರಿಸ್ತಾ ಇರಿ. ನೋಡಿ ಫ್ರೆಂಡ್ಸ್, ಇದನ್ನು ನೀವು ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿಟ್ಕೊಂಡಿರಬೇಕು. ಅಂದರೆ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಇಟ್ಕೊಳ್ಳಿ. ನೀರಿನ ಅಂಶ ಇರದೆ ಉಪ್ಪೇ ನೀರಾಗಿ ಅದರಲ್ಲಿ ನಿಂತರೆ ತುಂಬ ಒಳ್ಳೆಯದು. ಯಾಕೆಂದರೆ ಬೇಗ ಹಾಳಾಗುವುದಿಲ್ಲ. ನೋಡಿ ಫ್ರೆಂಡ್ಸ್, ಉಪ್ಪು ಮತ್ತು ಕವಳಿಕಾಯಿಯನ್ನು ಸೇರಿಸಿ ಒಂದು ಬಾಟ್ಲು ಫುಲ್ ಆಯಿತು. ಈಗ ಉಳಿದ ಕರಂಡೆಕಾಯಿಗಳನ್ನು ಉಪ್ಪು ಸೇರಿಸಿ ಇನ್ನೊಂದು ಗ್ಲಾಸ್ ಬೌಲಿಗೆ ಹಾಕ್ತಾ ಇದ್ದೇನೆ. ನೋಡಿ, ಹೀಗೆ ನಾವು ಮಾಡುವಾಗ ಕೈಗೂ ಕೂಡ ಸ್ವಲ್ಪನೂ ನೀರಿರಬಾರ್ದು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಈ ಕವಳಿಕಾಯಿಯ ಶೇಖರಣೆ ಮುಗೀತು. ಈಗ ಸುಮಾರು ಹಾಕಿಟ್ಟು ಹದಿನೈದು ದಿನಗಳಾಯಿತು. ನೋಡಿ ಫ್ರೆಂಡ್ಸ್, ಇದನ್ನೀಗ ಓಪನ್ ಮಾಡ್ತಾ ಇದ್ದೇನೆ. ಉಪ್ಪಿನ ನೀರಿನಲ್ಲಿ ಕವಳಿಕಾಯಿ ಚರಟಿ ಹೋಗಿದೆ.
ನೋಡಿ, ಆಗ ಹಾಕುವಾಗ ಫುಲ್ ಇದ್ದ ಬಾಟ್ಲು ಕೂಡ ಈಗ ಅರ್ಧಕ್ಕೆ ಬಂದಿದೆ. ಸೊ ನಾನೀಗ ಈ ಬೌಲ್ನಲ್ಲಿದ್ದದನ್ನು ಕೂಡ ಬಾಟ್ಲಿಗೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಬಾಲ್ಯದ ಅನುಭವಗಳನ್ನು ನೆನಪಿಸುವ ಈ ಕವಳಿಕಾಯಿ ಬಗ್ಗೆ ನನಗೆ ತುಂಬ ಪ್ರೀತಿ. ಇದನ್ನು ನೋಡಿದ ಕೂಡಲೇ ಐದಾರು ಪ್ಯಾಕೆಟ್ಗಳನ್ನು ನಾನೇ ಖರೀದಿಸಿದ್ದನ್ನು ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ನಗ್ತಾಯಿದ್ರು. ಜೀವನಕ್ಕೆ, ಆರೋಗ್ಯಕ್ಕೆ ಹೊಸ ಚೈತನ್ಯವನ್ನು ನೀಡುವ ಈ ಕವಳಿಕಾಯಿ ನೀವು ಸಿಕ್ಕಿದ್ರೂ ಕೂಡ ಬಿಡಬೇಡಿ. ನನ್ನ ಮಗನಿಗೆ ಮಿಕ್ಸ್ಡ್ ತರಕಾರಿ ಉಪ್ಪಿನಕಾಯಿನಲ್ಲಿ ಈ ಕವಳಿಕಾಯಿ ಸಿಕ್ಕಿದರೆ ತುಂಬ ಖುಷಿ. ಹಾಗೆ ನನಗೆ ಇದನ್ನು ಹುಡುಕಿಕೊಂಡು ಗುಡ್ಡ ಹತ್ತುತ್ತಿದ್ದ ಅನುಭವ.